ಫ್ರೆಂಡ್ಸ್, ನಾವು ಹೋಗ್ತಾ ಇರೋ ಜಾಗ ಯಾವ್ದಪ್ಪ ಅಂತ ಹೇಳಿದ್ರೆ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಕುಂತೂರು ಗ್ರಾಮದ ಒಂದು ಆ ಪೂರ್ವಜರ ಒಂದು ಸುರಂಗ ಮಾರ್ಗಕ್ಕೆ ಹೊರಡ್ತಾ ಇದೀವಿ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ದೊಡ್ಡ ಗಾತ್ರದ ಬಂಡೆ ಕಲ್ಲಿನ ಮೇಲ್ಗಡೆ ಮರದ ಒಂದು ಬೇರು ಯಾವ ರೀತಿ ಬೆಳೆದಿದೆ ಅಂತ ನೀವು ಗಮನಿಸ್ತಾ ಇರ್ಬೋದು. ಫ್ರೆಂಡ್ಸ್, ನಾವು ಆಗಿನ ಕಾಲದ ಪುರಾತನ ಕಾಲದ ಒಂದು ಸುರಂಗ ಮಾರ್ಗವನ್ನು ನೋಡ್ಲಿಕ್ಕೆ ಹೊರಡ್ತಾ ಇದೀವಿ. ಫ್ರೆಂಡ್ಸ್, ಸುರಂಗ ಮಾರ್ಗದ ಒಳಗಡೆ ಹೋಗ್ಲಿಕ್ಕೆ ಮುನ್ನ ಸುರಂಗ ಮಾರ್ಗದ ದ್ವಾರ ಬಾಗಿಲಿನ ಬಗ್ಗೆ ಸಣ್ಣ ಒಂದು ವಿವರಣೆಯನ್ನ ತಿಳ್ಕೊಂಡು ಹೋಗೋಣ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಆಗಿನ ಕಾಲದ ಒಂದು ಕಲ್ಲಿನಲ್ಲಿ ಕಬ್ಬಿಣದ ತಾಳವನ್ನು ಹೇಗೆ ಅಳವಡಿಸಿದ್ದಾರೆ ಅಂತ ನೀವು ಗಮನಿಸಬಹುದು. ಫ್ರೆಂಡ್ಸ್, ನೀವು ಗಮನಿಸ್ತಾ ಇರ್ಬೋದು, ಸುರಂಗದ ಒಂದು ದ್ವಾರ ಬಾಗಿಲೇನಿದೆಯಲ್ಲ, ಆ ದ್ವಾರ ಬಾಗಿಲಿನಲ್ಲಿ ಬಸವನ ಕೆತ್ತನೆ ಮತ್ತು ಲಿಂಗದ ಕೆತ್ತನೆಯನ್ನ ಯಾವ ರೀತಿ ಸ್ಪಷ್ಟವಾಗಿ ಕೆತ್ತಲ್ಪಟ್ಟಿದೆ ಎಂದು ನೀವು ಗಮನಿಸಬಹುದು ಇಲ್ಲಿ. ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಈ ಒಂದು ಸುರಂಗ ಮಾರ್ಗವು ಯಾವುದೇ ಒಂದು ಕಟ್ಟಡಗಳಿಂದ ನಿರ್ಮಿಸಲ್ಪಟ್ಟಿದ್ದಲ್ಲ, ಬದಲಾಗಿ ಬಂಡೆಗಳಿಂದ ಬಂಡೆಗಳಿಂದ ಸೃಷ್ಟಿಯಾಗಿರುವಂತದನ್ನ ನೀವು ಗಮನಿಸಬಹುದು. ಫ್ರೆಂಡ್ಸ್, ನಾವಿವಾಗ ಆಲ್ರೆಡಿ ಬಂದ್ಬಿಟ್ಟಿದೀವಿ. ಈ ಒಂದು ಸುರಂಗ ಮಾರ್ಗದ ಒಳಗಡೆ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ಗುರುಗಳಾದಂತಹ ಪ್ರಭುಲಿಂಗೇಶ್ವರರು, ಶಂಭುಲಿಂಗೇಶ್ವರರು ಮತ್ತೆ ನಿಜಗುಣರು ನಿಜಗುಣರು ಋಷಿಗಳು, ತಪಸ್ವಿಯರು ಮಾತ್ರ ಈ ಒಂದು ಸುರಂಗ ಮಾರ್ಗದ ಒಳಗಡೆ ಹೋಗ್ಲಿಕ್ಕೆ ಸಾಧ್ಯ. ಫ್ರೆಂಡ್ಸ್, ಈ ಒಂದು ಸುರಂಗ ಮಾರ್ಗದ ಒಳಗಡೆ ಎರಡು ಕೆರೆ ಇದೆ ಅಂತಾನೂ ಕೂಡ ನಾವು ಹಿರಿಯರಿಂದ ಕೇಳ್ಪಟ್ಟಿದ್ದೀವಿ. ಫ್ರೆಂಡ್ಸ್, ಈ ಒಂದು ಸುರಂಗ ಮಾರ್ಗದ ಒಳಗಡೆ ಹೋಗ್ಬೋದು, ಆದರೆ ಸ್ವಲ್ಪ ಉಸಿರು ಕಟ್ಟುವ ಕಟ್ಟೋ ತರ ಆಗ್ತಾ ಇದೆ. ಆದ್ದರಿಂದ ನಾವು ಒಳಗಡೆ ಹೋಗೋಕ್ ಆಗ್ತಾ ಇಲ್ಲ ಫ್ರೆಂಡ್ಸ್. ಇಲ್ಲಿಂದಾನೇ ಕ್ಲಿಯರ್ ಆಗಿ ಹೇಳಿದೀವಿ.
ಫ್ರೆಂಡ್ಸ್, ಈ ಒಂದು ಸುರಂಗ ಮಾರ್ಗದ ಬಗ್ಗೆ ಸ್ಪಷ್ಟವಾಗಿ ಈ ಹಿರಿಯರಿಂದ ಕೇಳಿ ತಿಳಿಯೋಣ. ಅಂಕಲ್, ನೀವು ನೋಡಿರೋ ಪ್ರಕಾರ ಈ ಒಂದು ಸುರಂಗ ಮಾರ್ಗ ಎಷ್ಟು ಹಳೇದಾಗಿದೆ?
ಹ್ಮ್. ಇದು ಹಳೇದು ಅಂದ್ರೆ ಇದು ಪುರಾತನ ಕಾಲದ ಸುರಂಗ ಮಾರ್ಗ.
ಅಲ್ಲ, ಇದು ಇಷ್ಟು ವರ್ಷದ ಹಳೆಯದು ಅಂತ ಏನು ಹೇಳಲಿಕ್ಕೆ ಆಗುತ್ತಾ?
ಇಲ್ಲ, ಇದು ಹಳೇದು ಅಂತ ಇದಕ್ಕೆ ಡೇಟ್ ಆಫ್ ಬರ್ತ್ ಹೇಳಕ್ಕಾಗಲ್ಲ. ಪುರಾತನ ಕಾಲದ್ದು ಅಂತ ಹಿರಿಯರು ಹೇಳ್ತಿದ್ದಾಗ ನಾವು ಹೇಳ್ತಾ ಇದ್ದೀವಿ. ಹಿರಿಯರು ಇದಕ್ಕೆ ಡೇಟು ಗೀಟು ಯಾವುದು ಅಂತ ಗೊತ್ತಿರಲ್ಲ. ಪುರಾತನ ಕಾಲದಿಂದ ಇದು ಶಂಭುಲಿಂಗೇಶ್ವರರು, ನಿಜಗುಣರು, ಋಷಿಗಳು, ತಪಸ್ವಿಗಳು ಇಲ್ಲಿಲ್ಲೇ ತಿರುಗಾಡ್ತಾ ಅಂತ ಅಂತ ಜಾಗ ದ್ವಾರ ಅಂತ ಹಿರಿಯರು ಹೇಳ್ತಿದ್ದು. ಈ ಮಾರ್ಗ ಬಿಟ್ಟರೆ ಬೇರೆ ಮಾರ್ಗ ನಮಗೆ ಗೊತ್ತಿರಲ್ಲ. ಇನ್ನು ಹಿರಿಯರು ಹೇಳಿದ್ದು ಈ ಸುರಂಗ ಮಾರ್ಗದಲ್ಲಿ ಎಲ್ಲ ದೇವ ದೇವತೆಗಳು ಬಿಟ್ಟರೆ ಬೇರೆಯವ್ರು ಯಾರು ತಿರುಗಾಡ್ದವ್ರಲ್ಲ ಅಂತ ಈ ರೀತಿ ಮೆಚ್ಚುಗೆ ಪಡೆದಂಥ ಈ ಸುರಂಗ ಮಾರ್ಗ.
ಅಂದ್ರೆ ನೀವು ಹೇಳ್ತಾ ಇರೋದು ಇದ್ರ ಈ ಒಂದು ಸುರಂಗ ಮಾರ್ಗದಲ್ಲಿ ಬೇರೆ ಯಾರು ಓಡಾಡ್ತಿಲ್ಲ, ಸಾಮಾನ್ಯ ಮನು ಸಾಮಾನ್ಯ ಜನಗಳು ಇದ್ರಲ್ಲಿ ಓಡಾಡಕ್ಕಾಗಲ್ಲ.
ಇಲ್ಲ, ಎಲ್ಲ ತಪಸ್ವಿಗಳು ಮತ್ತೆ ಇವರು ದೇವತೆ ದೇವತೆಗಳ ಬಿಟ್ರೆ ಶಂಭುಲಿಂಗೇಶ್ವರರು, ಪ್ರಭುಲಿಂಗೇಶ್ವರರು, ನಿಜಗುಣರು, ಮತ್ತೆ ಅದರಲ್ಲಿ ಬಿಟ್ಟಂತ ಇನ್ನೊಂದು ತಪಸ್ವಿಗಳು ಅಂತಿದ್ರು.
ಆಗಿನ ಕಾಲದ
ಅಂತಂತವ್ರು ಋಷಿಗಳು ತಪಸ್ವಿಗಳು ಬಿಟ್ಟರೆ ಬೇರೆಯವ್ರು ಯಾರು ಇದಕ್ಕೆ ಅವಕಾಶ ಇಲ್ಲ ಅಂತ ಹಿರಿಯರು ಹೇಳ್ತಾ ಇದ್ರು. ಅದು ಬಿಟ್ಟರೆ ಯಾವುದೂ ಇಲ್ಲ ಅಂತ ನಮಗೆ ಗೊತ್ತು. ಅದಕ್ಕೆ
ಅಂಕಲ್, ಈ ಒಂದು ಸುರಂಗ ಮಾರ್ಗ ಎಲ್ಲಿ ಸ್ಟಾಪ್ ಆಗಿದೆ, ಇದಕ್ಕೆ ಕೊನೆ ಅಂತ ಏನಿದೆ ಅಂತ?
ಕೊನೆ ಅಂತ ಏನಿಲ್ಲ, ಇದು ನಮಗೆ ಗೊತ್ತಿರೋ ಎಲ್ಲೋ ಸಾಮಾನ್ಯ ಶಂಕರಗುಡ್ಡ ಅಂತ ಹೇಳ್ತಾರೆ, ಅದನ್ನ ನಾವು ಕಂಡಿಲ್ಲ. ತಾತ್ಕಾಲಿಕಕ್ಕೆ ಮತ್ತೆ ಈ ಪ್ರಭುಲಿಂಗೇಶ್ವರರ ಬೆಟ್ಟಕ್ಕೂ ಮತ್ತೆ ಶಂಭುಲಿಂಗೇಶ್ವರಕ್ಕೆ ದ್ವಾರ ಇದೆ ಅಂತ ಹೇಳಬಲ್ಲು. ಇನ್ನೇನು ನಮ್ಗೆ ಗೊತ್ತಿಲ್ಲ, ನಮ್ಮ ಹಿರಿಯರು ಹೇಳ್ದ ಹೇಳಿದ ರೀತಿಲಿ ಅಷ್ಟೇ.
ನೀವು ಒಂದು ಕಂಡಂಗೆ, ನೀವೊಂದು ಒಂದು ನೋಡಿದ ಒಂದು ಕ್ಷಣಗಳಲ್ಲಿ ಇದೊಂದು ಸುರಂಗ ಮಾರ್ಗ ಒಳಗಡೆ ಸುಮಾರು ಎಷ್ಟು ಜನ ಹೋಗಿದ್ದಾರೆ?
ಯಾರು ಇಲ್ಲಿವರೆಗೂ ಹೋಗಿರೋ ಇದು ಹೋಗಿದ್ದೀವಿ ಇಷ್ಟು ಹೋಗಿಲ್ಲ ಅಂತ ಇಲ್ಲ. ಅಲ್ಪ ಸ್ವಲ್ಪ ಯಾರೋ ಒಬ್ರು ಸುಬ್ಬೇದವರು ಗಿಬ್ಬದೇವರು ಅಲ್ಪ ಸ್ವಲ್ಪ ಹೋಗ್ತು ಹೋಗಿ ಬರ್ತಿದ್ರು ಅಂತಿದ್ರು. ಅವ್ರು ಬಿಟ್ಟರೆ ಬೇರೆಯವ್ರು ಯಾರನ್ನು ಕೇಳಿಲ್ಲ, ನಾವು ವಿಚಾರಣೆ ಮಾಡಿಲ್ಲ. ಅವರೊಬ್ಬರು ಬಿಟ್ಟರೆ ಯಾರೂ ಹೇಳಿಲ್ಲ. ಇನ್ನು ಬೇಕಾದ್ರೆಲ್ಲ ದೇವಮಾನರಿಗೆ ಸೀಮಿತವಾದ್ದು ಅಂತ ಹಿರಿಯರು ಹೇಳ್ತಿದ್ರು. ಅದು ಬಿಟ್ಟರೆ ಯಾರು ಇದಕ್ಕೆ ಅವಕಾಶನೇ ಇಲ್ಲ ಅಂತಂತ.
ಈ ಒಂದು ಸುರಂಗ ಮಾರ್ಗ ಒಳಗಡೆ ಎರಡು ಕೆರೆ ಇದೆ ಅಂತ ನಾನು ಕೇಳ್ಪಟ್ಟಿದ್ದೀನಿ, ಇದು ನಿಜಾನ ಅಥವಾ ಸುಳ್ಳ?
ಅದನ್ನ ನೋಡಿರೋರಿಲ್ಲ, ಇದೆ ಅಂತ ಹೇಳಿ ನೋಡಿರೋರು ಬಿಟ್ರೆ ಬೇರೆಯವ್ರಿಲ್ಲ. ಅದನ್ನ ಹೇಳಿರೋರು ಅದನ್ನ ಬಾಯಿಂದ ಹೇಳಿರೋದು ಬಿಟ್ರೆ ನೋಡಿರೋರು ಇರಲ್ಲ. ಇಷ್ಟು ಅದನ್ನ ಸತ್ ಪ್ರತ್ಯಕ್ಷ ನೋಡಿರೋರಿಲ್ಲ ಅಷ್ಟೇ.